ಎಲ್ಲ ಜನರ ಬಹುದಿನದ ಬೇಡಿಕೆ ಅದ ಈ ಪುರಸಭೆಯನ್ನ ನಗರಸಭೆ ಮಾಡಬೇಕಂತ ಹೇಳಿ ಎಲ್ಲರ ಕನಸಿತ್ತು. ಏನು ಚುನಾವಣೆ ಸಂದರ್ಭದಲ್ಲಿ ಮತ್ತು ಭೈರತಿ ಸುರೇಶ್ ಅವರು ಮಿನಿಸ್ಟರ್ ಬಂದಾಗ ಶಾಸಕರು ಸಿಂದಗಿ ಜನತೆ ಒಂದು ಮಾತು ಕೊಟ್ಟಿದ್ರು. ಅದೇ ತರ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಿದ ಕೀರ್ತಿ ಅಶೋಕಣ್ಣರು ಸಲ್ತದ. ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಜನರ ಪರವಾಗಿ ಮೊದಲು ಅಶೋಕಣ್ಣರಿಗೆ ಧನ್ಯವಾದಗಳನ್ನು ಈ ಸಂದರ್ಭ ಹೇಳ್ತಾ, ಹಾಗೆ ಈ ವಿಜಯೋತ್ಸವದ ಕುರಿತು ಶಾಂತಿ ಸರ್ ಒಂದು ಯಾರು ಮಾತಾಡ್ ಮಾತಾಡ್ತಾರೆ.
ಇವತ್ತು ಇಲ್ಲಿ ಸೇರಿದಂತ ಎಲ್ಲ ನನ್ನ ಸಿಂದಗಿ ನಗರದ ಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಗಣೇಶನ ಆಶೀರ್ವಾದ ಹಾಗೂ ಸಿಂದಗಿಯ ಜನಪ್ರಿಯ ಶಾಸಕರಾದಂತ ಅಶೋಕಣ್ಣ ಮನಗೂಳಿಯವರ ಸತತ ಪ್ರಯತ್ನದಿಂದ ಇವತ್ತು ಸಿಂದಗಿ ಸಭೆ ಪುರಸಭೆಯಿಂದ ನಗರ ನಗರಸಭೆಯಾಗಿ ಇವತ್ತು ಮೇಲ್ ಮೇಲ್ದರ್ಜೆ ಆಗಿದೆ. ಅದಕ್ಕೆ ನಾವು ಮೊದಲೆಲ್ಲರೂ ತಮ್ಮ ಪರವಾಗಿ ನಾ ಅಶೋಕಣ್ಣ ಮನಗೂಳಿಯವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ರೀತಿ ಅಶೋಕಣ್ಣವರ ಮನವಿಗೆ ಒಂದು ಕಿವಿ ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಲಿ, ಸನ್ಮಾನ್ಯ ಭಾರತಿ ಸುರೇಶ್ ಅವರಾಗಿರ್ಲಿ, ಸನ್ಮಾನ್ಯ ಎಂ ಬಿ ಪಾಟೀಲ್ ಆಗಿರ್ಲಿ, ಸನ್ಮಾನ್ಯ ಡಿ ಕೆ ಶಿವ್ ಶಿವಕುಮಾರ್ ಆಗಿರ್ಲಿ, ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ಸಿಂದಗಿ ಪುರಸಭೆಯಿಂದ ನಗರಸಭೆ ಆಗಿದೆ. ಇದೊಂದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ಸಂಗತಿ. ಇವತ್ತು ನಗರಸಭೆ ಆಗೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂತಂದ್ರೆ, ಇವತ್ತು ನಮಗ ಸಿಂದಗಿ ಸುತ್ತಮುತ್ತ ಇದ್ದಂತ ಏಳೆಂಟು ಹಳ್ಳಿಗಳು ನಮ್ಮ ನಗರಕ್ಕೆ ಸೇರ್ತಾವ. ನಮಗ ಏನ್ ಆದಾಯ ಬರ್ತಿತ್ತು, ಸಿಂದಗಿಗೆ ಏನ್ ಫಂಡ್ಸ್ ಬರ್ತಿತ್ತು, ಅದು ಎರಡರಿಂದ ಮೂರು ಪಟ್ಟು ನಮ್ಗೆ ಆದಾಯ ಸಿಂದಗಿ ನಗರಕ್ಕೆ ಬರ್ತದ. ಇವತ್ತು ಬಹಳ ಜನ ನಮಗ್ ಕೇಳ್ತಾ ಇದ್ರು, ಸಿಂದಗಿ ನಗರ ಅಲ್ಲಿ ಪ್ರಾಬ್ಲಮ್ ಇದಾರೆ, ಇಲ್ಲಿ ಪ್ರಾಬ್ಲಮ್ ಇದಾರೆ ಅಂದ್ರೆ ನಾವು ಬಹಳ ಜನ ಕೇಳ್ತಿದ್ದೆವು. ಸಿಂದಗಿ ನಗರ ಪುರಸಭೆ ಆದ್ರೆ, ಪುರಸಭೆ ನಗರಸಭೆ ಆದ್ರೆ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ. ಯಾಕಂತಂದ್ರ ನಮ್ಮಲ್ಲಿ ವರ್ಕರ್ಸ್ ಕಡಿಮೆ ಇತ್ತು, ಫಂಡ್ ಕಡಿಮೆ ಇತ್ತು. ಇವತ್ತ ದಿವಂಗತ ಎಂ ಸಿ ಮನಗೂಳಿ, ನಮ್ಮ ತಂದೆ ಆದ್ರೆ ಎಂ ಸಿ ಮನಗೂಳಿ ಎರಡ್ ಸಾವಿರದ ಹದಿನೆಂಟರೊಳಗೆ ಇದ್ರದ್ದೊಂದು ಪ್ರಯತ್ನ ಮಾಡಿದ್ರು. ಆದ್ರ ಅವರ ಅನಾರೋಗ್ಯದಿಂದ ಅದು ಮುಂದುವರಿಲಿಲ್ಲ. ಈಗ ಆ ಪ್ರಯತ್ನನ ನಮ್ಮ ಅಣ್ಣವರಾದಂತ ಅಶೋಕಣ್ಣ ಮನಗೂಳಿಯವರು ಮಾಡಿ ಇವತ್ತು ತಮ್ಮೆಲ್ಲರಿಗೂ ಏನ್ ಅವ್ರು ಮಾತು ಕೊಟ್ಟಿದ್ರು ಎಲೆಕ್ಷನ್ ದಾಗ, ಅದು ಇವತ್ತು ತೋರಿಸ್ಕೊಟ್ಟಾರ. ಅವರಿಗೆ ನಾವು ಮತ್ತೊಮ್ಮೆ ಸಿಂದಗಿ ನಗರ ಜನತೆ ಪರವಾಗಿ ನಾ ಅವರಿಗೆ ಅಭಿನಂದಿಸ್ತೇನೆ.
ಇವತ್ತು ಇವತ್ತೇನು ಸಿಂದಗಿ ನಗರಸಭೆ ಆಗಿದೆಲ್ಲ, ಇವತ್ತು ನಮಗ ಸಿಂದಗಿ ಡೆವಲಪ್ ಆಗಕ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು. ಅದೆಲ್ಲರೂ ನಾವು ಸದುಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ಇವತ್ತೊಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಿ, ಎಲ್ಲ ಒಂದು ಖುಷಿಯಿಂದ ಇದ್ದೀರಿ. ಇವತ್ತು ನೋಡ್ರಿ, ನಮ್ಮ ನಮ್ಮ ಡಿಸ್ಟಿಕ್ ಒಳಗೆ ಇನ್ನೂ ಬಾಗೇವಾಡಿ ಆಗಿಲ್ಲ, ಮುದ್ದೇಬಿಹಾಳ ಆಗಿಲ್ಲ, ತಾಳಿಕೋಟೆ ಆಗಿಲ್ಲ, ಇಂಡಿ ಆಯ್ತು. ಆಕ್ಚುಲಿ ನಮ್ ಸಿಂದಗಿನ.